ಲಿಂಗಾಯತ ಗಾಣಿಗ 2A ಜಾತಿ ಪ್ರಮಾಣ ಪತ್ರ ಕೊಡುವುದು ಕಾನೂನು ಬಾಹಿರ. ಕೊಟ್ಟಿರುವಂತಹ 2A ಜಾತಿ ಪ್ರಮಾಣ ಪತ್ರ ರದ್ದು ಮಾಡಿ ಬುಡ್ಡಿ ಬಸವರಾಜ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶುಕ್ರವಾರದಂದು ಗಾಂಧೀಜಿ ಚಿತಾಭಸ್ಮದಿಂದ ಹತ್ತಾರು ಪ್ರಮುಖ ಹಾಗೂ ಹೋರಾಟಗಾರರು ಮುಖಂಡರುಗಳು ಕೂಡ್ಲಿಗಿಯ ಪ್ರಮುಖ ರಸ್ತೆಗಳ ಮೂಲಕ ಕೂಡ್ಲಿಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಲಿಂಗಾಯತ ಗಾಣಿಗ ಜಾತಿಯವರಿಗೆ ಜಾತಿ ಪ್ರಮಾಣ ಪತ್ರ 2A ಜಾತಿ ಪ್ರಮಾಣ ಪತ್ರವನ್ನ ಕೊಡಬಾರದು ಎಂಬ ಘೋಷಣೆಗಳೊಂದಿಗೆ ತಹಶೀಲ್ದಾರರಾದ ರೇಣುಕಾ ಅವರಿಗೆ ಆಡಳಿತ ಸೌಧದ ಮುಂದೆ ಬಂದು ಅನೇಕ ಮುಖಂಡರುಗಳ ಸಮ್ಮುಖದಲ್ಲಿ ಮನವಿ ಪತ್ರವನ್ನ ಕೊಡಲಾಯಿತು. ಈ ಹಿಂದೆ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ 2A ಜಾತಿ ಪ್ರಮಾಣ ಪತ್ರವನ್ನ ಲಿಂಗಾಯತ ಗಾಣಿಗ ಜಾತಿಯವರು ಪಡೆದುಕೊಂಡಿರುತ್ತಾರೆ. ಇದು ಕಾನೂನು ಹಾಗೂ ಸಂವಿಧಾನ ಬಾಹಿರವಾಗಿ ಸುಳ್ಳು ಪ್ರಮಾಣ ಪತ್ರವನ್ನ ಪಡೆದಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದನ್ನು 2A ವರ್ಗದಲ್ಲಿ ಬರುವ ಸಮಸ್ತ ಹಿಂದುಳಿದ ಜಾತಿಗಳು ಒಕ್ಕೂಟದಿಂದ ಖಂಡಿಸುತ್ತೇವೆ. ಕಾರಣ, ಲಿಂಗಾಯತ ಗಾಣಿಗ ಜಾತಿಯವರಿಗೆ 2A ಪ್ರಮಾಣ ಪತ್ರವನ್ನ ನೀಡುವಲ್ಲಿ ಕಾನೂನಿನಲ್ಲಿ ಅವಕಾಶವಿರುವುದಿಲ್ಲ. ಹೀಗಾಗಿ ಇವರು ಮುಂದುವರೆದ ಲಿಂಗಾಯತ ಜಾತಿಗೆ ಸೇರಿದವರಾಗಿದ್ದು, ಇವರು ಹಿಂದುಳಿದ ಜಾತಿಯ 2A ವರ್ಗಕ್ಕೆ ಸೇರಿದವರಲ್ಲ. ಈ ಜಾತಿಯವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮುಂದುವರೆದ ಪ್ರಮುಖ ಜಾತಿಯವರಾಗಿದ್ದು ಎಂದು ಕುರುಬ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಬುಡ್ಡಿ ಬಸವರಾಜ್ರವರು ಮಾನ್ಯ ತಹಶೀಲ್ದಾರರು ಮುಂದಿನ ದಿನಗಳಲ್ಲಿ ಸದರಿ ಜಾತಿಯವರು 3A ಪ್ರವರ್ಗದಲ್ಲಿ ಬರುವುದರಿಂದ ಈ ಜಾತಿಗೆ ಸೇರಿದ ಜನರಿಗೆ 2A ಮೀಸಲಾತಿ ಪ್ರಮಾಣ ಪತ್ರವನ್ನ ನೀಡಬಾರದೆಂದು ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ತಹಶೀಲ್ದಾರ್ ರೇಣುಕಾರವರಿಗೆ ಮನವಿ ಮಾಡುವುದರ ಮೂಲಕ ಇದು ಪ್ರಥಮ ಹಂತದ ಹೋರಾಟ. ಮುಂದಿನ ದಿನಗಳಲ್ಲಿ ಇದು ಹಾಗೇ ಮುಂದುವರೆದರೆ 2A ಜಾತಿ ಪ್ರಮಾಣ ಪತ್ರ ಕೊಡುವುದು ನಮ್ಮ ಗಮನಕ್ಕೆ ಬಂದರೆ ನಾವು ಯಾರೂ ಸುಮ್ಮನಿರೋರಲ್ಲ, ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆಯ ಮಾತುಗಳನ್ನಾಡಿದರು. ಈ ಸಂದರ್ಭದಲ್ಲಿ ಕುರುಬರ ಸಂಘದ ತಾಲೂಕು ಅಧ್ಯಕ್ಷರು ಕುರುಬರ ಬಸವರಾಜ್, ಡಿಎಸ್ಎಸ್ ಮುಖಂಡ ಎಳನೀರು ಗಂಗಣ್ಣ, ಹಡಪದ ಕೊಟ್ರೇಶ್ ಇನ್ನಿತರರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಓದ್ಬೇಕಂತ ಕೇಳ್ಕೊತಾರೆ.
ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಲಿಂಗಾಯತ ಗಾಣಿಗ ಜಾತಿಯವರು ಈ ಹಿಂದೆ ನಮ್ಮ ತಾಲೂಕಿನ 2A ಜಾತಿ ಪ್ರಮಾಣ ಪತ್ರವನ್ನು ಹಾಗೂ ಸಂವಿಧಾನ ಬಾಹಿರವಾಗಿ ಸುಳ್ಳು ಪ್ರಮಾಣ ಪತ್ರವನ್ನು ಪಡೆದಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದನ್ನು 2A ಪ್ರವರ್ಗದಲ್ಲಿ ಬರುವ ಸಮಸ್ತಕ್ಕೆ ಸೇರಿದವರಾಗಿದ್ದು, ಇವರು ಹಿಂದುಳಿದ ಜಾತಿಯ 2A ಪ್ರವರ್ಗಕ್ಕೆ ಸೇರಿದವರಲ್ಲ. ಈ ಜಾತಿಯವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮುಂದುವರೆದವರಾಗಿದ್ದು 2A ಪ್ರಮಾಣ ಪತ್ರವನ್ನು ಪಡೆಯಲು ಅನರ್ಹರಾಗಿರುತ್ತಾರೆ. ಸದರಿ ಜಾತಿಯ 3A
ಮತ್ತು ನಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂತ ಈ ಒಂದು ಒಕ್ಕೂಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂತ ಎಲ್ಲಾ ಜಾತಿಯ ನಾಯಕರೇ, ಮಾಧ್ಯಮದ ಸ್ನೇಹಿತರೇ, ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟ ಕೂಡ್ಲಿಗಿ ತಾಲೂಕು ಘಟಕ ಮತ್ತು ವಿಜಯನಗರ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಮಾನ್ಯ ತಹಸೀಲ್ದಾರ್ಗೆ ಒಂದು ಮನವಿ ಪತ್ರವನ್ನು ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದರ ಉದ್ದೇಶ ಈಗಾಗಲೇ ನಮ್ಮ ಪ್ರತಿಭಟನೆ ರ್ಯಾಲಿಯಲ್ಲಿ ಘೋಷಣೆ ಕೂಗ್ಕೊಳ್ತಾ ಬಂದಿದ್ದೇವೆ. ಉದ್ದೇಶ ಏನಂತಂದ್ರೆ, ಇವತ್ತು ಹಿಂದುಳಿದ ವರ್ಗದ ಜಾತಿಯಲ್ಲಿ ಪ್ರವರ್ಗ 2 ಮತ್ತು ಪ್ರವರ್ಗವನ್ನು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಎನ್ನುವಂತ ಒಂದು ಪ್ರವರ್ಗವನ್ನು ಮತ್ತು ಪ್ರವರ್ಗ 2ರಲ್ಲಿ 198 ಜಾತಿಯ ಜನರಿದ್ದಾರೆ. ಇವತ್ತು 198 ಜಾತಿ ಜನರಿಗೆ ಸರ್ಕಾರ ಸರಿಯಾದ ರೀತಿಯ ಸೌಲಭ್ಯಗಳನ್ನು ಕೊಡುವಲ್ಲಿ ವಿಫಲವಾಗಿದೆ. ಈ ಮಧ್ಯೆ ಇವತ್ತು ಮೇಲ್ವರ್ಗದ ಜಾತಿಯವರು ಇವತ್ತು ಪ್ರವರ್ಗ 2ನಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ. ಅವ್ರಿಗೆ ಯಾವುದೇ ಸರ್ಕಾರದ ಆದೇಶ ಇಲ್ಲ. ಅದ್ರ ಜೊತೆಗೆ ಸರ್ಕಾರದ ಆದೇಶ ಇಲ್ಲ ಅಂದ್ರೂ ಕೂಡ ಇವತ್ತು ಪ್ರವರ್ಗ 2 ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಇವತ್ತು 198 ಜಾತಿಗಳ ಅನ್ನದಲ್ಲಿ ಇವತ್ತು ಕಸಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರ ನೀಚ ಬುದ್ಧಿಗೆ ನಾವು ಇವತ್ತು ಧಿಕ್ಕಾರ ಹೇಳುವಂತ ಕೆಲಸವನ್ನು ಮಾಡಬೇಕಾಗಿದೆ ಬಂಧುಗಳೇ. ಯಾಕಂದ್ರೆ ಇವತ್ತು ನಾವು ಸುಮ್ಮನೆ ಮಾತಾಡೋದಿಲ್ಲ, ನಾವು ಸರ್ಕಾರಿ ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತೀವಿ. ಯಾವುದೇ ಒಂದು ಜಾತಿಯವರು ಇಲ್ಲಿ ಬಂದು ಸುಳ್ಳು ದಾಖಲೆ ಪ್ರಮಾಣ ಪತ್ರ ತಗೊಳ್ಕೊಂಡ್ರೆ ನಾವು ದಾಖಲೆ ಇಲ್ಲದ ಮಾತಾಡೋದಿಲ್ಲ. ಅವ್ರಿಗೆ ನಿಜವಾಗ್ಲೂ ಆರ್ಥಿಕವಾಗಿ ಸವಾಲಿದ್ದಾರೆ, ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿದ್ದಾರೆ. ಯಾಕ್ರಿ ಜಾತಿ ಪ್ರಮಾಣ ಪತ್ರ ಬೇಕು? ಅಪ್ಪನದೊಂದು ಜಾತಿ ಶಾಲೆ ದಾಖಲಾತಿಯಲ್ಲಿ ಇರ್ತದೆ, ಮಗನದೊಂದು ಜಾತಿಯನ್ನ ಮಾಡಿರ್ತಾರೆ ಅವರು. ಅಂದ್ರೆ ಅಪ್ಪನ ಜಾತಿನೇ ಬೇರೆನೆ, ಮಗನ ಜಾತಿನೇ ಬೇರೆನೆ ಅವ್ರಿಗೆ. ಯಾವಾಗ್ಲೂ ಅಪ್ಪನ ಮಾತು, ಅಪ್ಪ ಗುಟ್ಟಿನ ಮಕ್ಕಳ ಮಾತು, ಅಪ್ಪ ಗುಟ್ಟಿನ ಜಾತಿನೇ ಹೇಳ್ಬೇಕು. ಅದು ಬಿಟ್ಟು ಬೇರೆ ಜಾತಿಯನ್ನು ಹೇಳ್ತಕ್ಕಂಥ ಏನ್ ಕೆಲಸ ಮಾಡ್ತಾ ಇದಾರಲ್ಲ, ಅದು ಸಂವಿಧಾನ ವಿರೋಧಿ ಕೆಲಸ. ಇವತ್ತು ಒಂದು ದಾಖಲೆ ಇಲ್ಲಿದೆ. ಯಾವ ಇವತ್ತು ವ್ಯಕ್ತಿಗಳು ಇವತ್ತು ವೀರಶೈವ ಗಾಣಿಗರು ಎನ್ನುವಂತ ಒಂದು ಪ್ರಮಾಣ ಪತ್ರ ಪಡಿತಾರೆ. ಈ 198 ಜಾತಿಯಲ್ಲಿ ಇರ್ತಕ್ಕಂಥ ಒಂದು ಗೈಡ್ಲೈನ್ಸ್ ಇದು. ಇದರಲ್ಲಿ ಎಲ್ಲಿದೆ ವೀರಶೈವ ಗಾಣಿಗರು ಅನ್ನುವಂಥ ಜಾತಿ ಪ್ರಮಾಣ ಪತ್ರ? ಇವತ್ತು ಗಾಣಿಗರು ಅನ್ನೋದೊಂದಿದೆ. ಇವತ್ತು ಆ ಜಾತಿಯವರು ಇಲ್ಲಿಲ್ಲ, ಗಾಣಿಗ ಜಾತಿಯವರು. ಇದೇನು 78 ಕ್ರಮ ಸಂಖ್ಯೆಯಲ್ಲಿ ಇದೆ, ಗಾಣಿಗರು ಅನ್ನೋದು ಮಾತ್ರ ಇದೆ. ವೀರಶೈವ ಲಿಂಗಾಯತ ಗಾಣಿಗ ಅನ್ನೋದಿಲ್ಲ. ಆದ್ರೆ ಇಲ್ಲಿ ಬಂದು ಗಾಣಿಗರು ಇಲ್ಲಿ ಈ ತಾಲೂಕಲ್ಲಿ ನೀವೇನೋ ಪತ್ತೆ ಮಾಡಿದ್ರೆ 7ರಿಂದ 8 ಮನೆಗಳು ಸಿಗಬಹುದು. ಗಾಣಿಗ ಜಾತಿಯವರು ಎಲ್ಲಿದ್ದಾರೆ ಅಂದ್ರೆ ತುಮಕೂರು, ಮಧುಗಿರಿ, ಕೋಲಾರ, ಬೆಂಗಳೂರು ಬಿಟ್ರೆ ಬೇರೆ ಎಲ್ಲಿ ಗಾಣಿಗರು ಸಿಗೋದಿಲ್ಲ. ಇವತ್ತು ಆ ಗಾಣಿಗರ ಹೆಸರಲ್ಲಿ 2 ಎಲ್ಲಿ ಇದ್ದಾರೆ ಗಾಣಿಗರು. ಆ ಗಾಣಿಗರ ಹೆಸರಲ್ಲಿ ಲಿಂಗಾಯತ ಗಾಣಿಗರು, ವೀರಶೈವ ಗಾಣಿಗರು ಅಂತ ಹೇಳ್ಬಿಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಹಿಂದುಳಿದಿರ್ತಕ್ಕಂಥ 198 ಜಾತಿಯವರು ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಹೊಂಟಿದ್ರಲ್ಲ, ಇವ್ರೇನಾದ್ರೂ ಇವ್ರಿಗೆ ಮನುಷ್ಯರಂತಾರ? ಅಪ್ಪನದೊಂದು ಜಾತಿ, ಮಕ್ಕಳದೊಂದು ಜಾತಿ ಎನ್ನುವಂತ ಜನ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೀತಾ ಇದ್ದಾರೆ. ಇದನ್ನ ನಾವು ಅನುಕೂಲದಿಂದ ರಾಜಕಾರಣದ ಜೊತೆಗೆ ಅನುಕೂಲತೆಗಳನ್ನು ಪಡಿಲಿಕ್ಕೆ 198 ಜಾತಿಯವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ನಾವು ತಗೊಳ್ಳೋದಕ್ಕೆ ಬೇಡ ಅನ್ನೋದಿಲ್ಲ, ಬರ್ಲಿ. ಹಿಂದುಳಿದ ವರ್ಗಗಳ ಆಯೋಗ ಶಿಫಾರಸ್ ಮಾಡಬೇಕು. ಒಂದು ಹಿಂದುಳಿದ ಜಾತಿಯಲ್ಲಿ ಏನಾದ್ರು ಪ್ರಮಾಣ ಪತ್ರ ತಗೋಬೇಕಂದ್ರೆ ಎಲ್ಲಿದ್ರೆ ಶಿಫಾರಸ್ ಅವ್ರಿಗೆ? ಇಲ್ಲಿ ಯಾರೋ ದೌರ್ಜನ್ಯ ಮಾಡಿ ಯಾರೋ ಅಧಿಕಾರಿ ಜಬರಿಸಿ ಪ್ರಮಾಣ ಪತ್ರ ಪಡೆಯೋದಲ್ಲ. ಇವತ್ತು ನಾವು ಪ್ರದರ್ಶನ ಮಾಡ್ತಾ ಇದೀವಿ, ಇಂಥದ್ದೊಂದು ದಾಖಲೆ ತಂದು ಪ್ರದರ್ಶನ ಮಾಡಿ ನೋಡ್ರಿ. ಹಿಂದುಳಿದ 190 ಜಾತಿಯವರೇ, ನಾವು ಹಿಂದುಳಿದ ವರ್ಗದ ಆಯೋಗದ ಶಿಫಾರಸ್ ಪತ್ರ ಇಲ್ಲಿದೆ, ಇವತ್ತು ಜಾತಿಗಳ ಸಮಾಜ ಕಲ್ಯಾಣ ಇಲಾಖೆಯ ಪ್ರಮಾಣ ಪತ್ರ ಇಲ್ಲಿದೆ, ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಬಂದು ತೋರಿಸ್ತೀವಿ, ನಾವು ಬೇಡ ಅನ್ನೋದಿಲ್ಲ. ಸರ್ಕಾರ ಕೊಡದೇ ಇದ್ರು ಕೂಡ ಹಿಂದುಳಿದ ಆಯೋಗದವರು ಶಿಫಾರಸ್ ಮಾಡದೇ ಇರುವಾಗ ಇವ್ರು ಯಾವ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ತಗೊಳ್ತಾರೆ? ನಾವೇನ್ 198 ಜಾತಿಯವರು ಏನು ಕೈಯಾಗ ಬಳಿ ಇಟ್ಕೊಂಡಿಲ್ಲ. ನಾವು ಪ್ರಚಲಿತದಲ್ಲಿ ನಾವು ಇವತ್ತು ಸಂಘಟಿತರಾಗ್ತಾ ಇದೀವಿ. ನಮಗೆ ಉಣ್ಣಕ್ಕೆ ಅನ್ನ ಸಿಗ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅಂತಂದ್ರೆ ನಮ್ಮ ತಟ್ಟಿಗೆ ಬಂದು ಅನ್ನ ಕಸ್ಕೊಳ್ತಾರಂದ್ರೆ ಇವರು ನಿಜವಾದ ಮನುಷ್ಯತ್ವ ಇರ್ತಕ್ಕಂಥವ್ರಲ್ಲ. ಆದ್ದರಿಂದ ಇವತ್ತು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ನಾವು ಮಾನ್ಯ ತಹಸೀಲ್ದಾರ್ಗೆ ಸಾಂಕೇತಿಕವಾಗಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಏನ್ ಸಲ್ಲಿಸ್ತಾ ಇದ್ದೇವೆ ಅಂದ್ರೆ, ನೀವು ಮನವಿ ಪತ್ರದ ಮೂಲಕ ನೀವು ಯಾವುದೇ ಕಾರಣಕ್ಕೂ ಜಾತಿ ಪ್ರಮಾಣ ಹಿಂದುಳಿದ ವರ್ಗದ ಜಾತಿ ಪ್ರಮಾಣ ಪತ್ರವನ್ನ ಮತ್ತು ನೀವು ವೀರಶೈವ ಲಿಂಗಾಯತರ ಗಾಣಿಗ ಮತ್ತು ಲಿಂಗಾಯತ ಗಾಣಿಗೆಯನ್ನು ಪ್ರಮಾಣ ಪತ್ರವನ್ನು ಕೊಡಬೇಡ್ರಿ. ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವೇನಾದ್ರೂ 198 ಜಾತಿಗಳು ಏನಾದ್ರೂ ಬೀದಿಗಿಳಿದ್ರೆ ಅದ್ರ ಪರಿಣಾಮ ನೆಟ್ಟಗಿರೋದಿಲ್ಲ. ಇವತ್ತು ನಾವು ಹಿಂದುಳಿದ ಜಾತಿಗಳ ಒಕ್ಕೂಟ ಏನು ಸಾಂಕೇತಿಕ ಕೊಡ್ತೀವಿ, ನೀವು ಮತ್ತೆ ಇದ್ರ ಮೇಲೆ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಠಿಕಾಣಿ ಹೂಡ್ತೀವಿ, ಕೂಡ್ಲಿಗಿ ತಾಲೂಕನ್ನ ಬಂದ್ ಮಾಡ್ತೀವಿ, ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇವತ್ತೇನು ನಮ್ಮ ಹೋರಾಟ ಸಾಂಕೇತಿಕ ಹೋರಾಟ. ಇವತ್ತು ಈ ಹೋರಾಟದಲ್ಲಿ ಎಲ್ಲರೂ ಪ್ರಜ್ಞಾವಂತರು ಬಂದಿದ್ದಾರೆ. 198 ಜಾತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಮನವಿ ಪತ್ರವನ್ನ ಮಾನ್ಯ ತಹಶೀಲ್ದಾರ್ ಕೊಡ್ತೀವಿ. ಇದು ನಮ್ಮ ಸಾಂಕೇತಿಕ ಮತ್ತು ಶಾಂತಿಯುತ ಮನವಿ ಪತ್ರ, ನಮ್ದು ಕ್ರಾಂತಿ ಮನವಿ ಪತ್ರ ಅಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ನೆಲೆಸಿರ್ತಕ್ಕಂಥ ಈ ನೆಲದಿಂದ ನಾವು ಇವತ್ತು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮನ್ನ ಶಾಂತಿಯಿಂದ ಇರೋದಕ್ಕೆ ಬಿಡ್ರಿ. ನಾವೇನಾದ್ರೂ 198 ಜಾತಿಯವರು ಉಗ್ರ ರೂಪ ತಾಳಿದ್ದಪ್ಪ ಅಂದ್ರೆ ಯಾವ ಸರ್ಕಾರನೂ ಉಳಿಯೋದಿಲ್ಲ, ಯಾವ ಕಚೇರಿನೂ ಉಳಿಯೋದಿಲ್ಲ ಅಂತ ಅವಕಾಶ ಮಾಡಿಕೊಡದೇನೆ ನಮ್ಮಲ್ಲಿ ಇವತ್ತು ನೀವು ಜಾತಿ ಪ್ರಮಾಣ ಪತ್ರ ಕೂಡ್ಲಿಗಿ ತಾಲೂಕಲ್ಲಿ ಕೊಡ್ತೀರಿ. ಈ ಕ್ಷಣದಿಂದಲೇ ನೀವೆಲ್ಲರೂ ಬಂದ್ ಮಾಡ್ಬೇಕಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಹಸೀಲ್ದಾರ್ ಮಾಡ್ಯಾರೆ, ಅದನ್ನೇ ಕೂಡಲೇ
ಬೈ ಫೋರ್ಸ್ ಆಗೈತೆ ಅಣ್ಣ, ಅವೆಲ್ಲ ಬೈ ಫೋರ್ಸ್ ಆಗಿರೋದೆಲ್ಲ.
ರದ್ದು ಮಾಡ್ಬೇಕು.
ಹಿಂದೆ ಬಾ. ಹೊರಟು ಹಿಂದೆ ಹಿಂದೆ ಹಿಂದೆ.
ಸ್ವಲ್ಪ ಶೇಪ್ ಅಂತ ಮಾಡಿ.
ಹಿಂದುಳಿದ ಜಾತಿಗಳ ಗಾಣಿಗ ಸರ್ಟಿಫಿಕೇಟ್ ಕೊಟ್ಟಿರೋ ಬಗ್ಗೆ ತಾವೆಲ್ಲರೂ ಸರ್ಕಾರಕ್ಕೆ ಮನವಿ ಪತ್ರ ಕೊಡಲಿಕ್ಕೆ ಇವತ್ತು ಈ ಒಂದು ಮನವಿ ಪತ್ರ ಕೊಡಲಿಕ್ಕೆ ತಾಲೂಕು ಆಫೀಸಲ್ಲಿ ಬಂದಿದ್ದಾರೆ. ನಮ್ಮ ಏನು ಸಮುದಾಯ ಇದೆ, ತಮ್ಗೆಲ್ಲ ನನ್ನ ನಮಸ್ಕಾರ ತಿಳಿಸುತ್ತಾ, ಈ ಜಾತಿ ಒಂದು ಹೇಳ್ಬೇಕಂದ್ರೆ ಈಗ ಸರ್ಕಾರಿ ನೌಕರರು ದಾಖಲಾತಿ ನೋಡಿ ನಾವು ಮಾಡಬೇಕಾಗುತ್ತೆ. ಅಷ್ಟು ಬಿಟ್ರೆ ನಮ್ಮಲ್ಲಿ ಯಾವುದೇ ಇರಲ್ಲ. ಅದಕ್ಕೂ ಮೀರಿ ಅಂದರೆ ನಾವು ಸ್ಪಾಟಿಗೆ ಹೋಗ್ಬೋದು, ಅವ್ರದ್ದು ಎನ್ಕ್ವೈರಿ ಮಾಡ್ಬೋದು, ಅವ್ರ ಆಚಾರ ವಿಚಾರ ಅವನ್ನೆಲ್ಲ ನಾವು ನೋಡಿ ಮಾಡಲಿಕ್ಕೆ ಅವಕಾಶ ಇದೆ. ಆ ಅವಕಾಶದಲ್ಲಿ ನಾವು ಮಾಡಲಿಕ್ಕೆ ನಮಗೆ ಸರ್ಕಾರ ಒಂದು ಮಾನ್ಯತೆ ಕೊಟ್ಟಿದೆ. ಹಾಗಾಗಿ ಈ 2A ಸರ್ಟಿಫಿಕೇಟನ್ನು ಈ ಕೊಟ್ಟಿದ್ದೀರ, ಅವನ್ನೆಲ್ಲ ನಾವು ಎನ್ಕ್ವೈರಿ ಮಾಡಿದ್ವಿ. ಎನ್ಕ್ವೈರಿ ಮಾಡಿಬಿಟ್ಟು ಏನು ಗೌರವ ನಾವು ಸರ್ಕಾರಕ್ಕೆ ನಾವು ಕೊಟ್ಟಿದ್ದೀವಿ.
ಎಲ್ಲರಿಗೆ ಧನ್ಯವಾದಗಳು.